ಸರ್ಜುಡಿ ಕಲಾವಂತರು ಬಾಳ ಚಂದ ಹಾಡ ಹಾಡಿ.
ಹೌದ್.
ತಮ್ಮ ಬಾಳ ಚಂದ ಮಾತಾಡಿ.
ಮಾತಾಡಿ.
ಏನ್ ಮಾತಾಡ್ತಾರೋ ಹೇಳುದು ಶಾಸ್ತ್ರ, ತಿನ್ನೋದು ಬದನಿಕಾಯಿ ಯಾವ ನಡವತ್ತಿಲ್ಲಿ.
ಹೌದ್ಲಾ?
ಹೆಂಗಪ್ಪ ಅಂತ ಕೇಳಿದ್ರ?
ಹೆಂಗ್ರಿ?
ಪ್ರಶ್ನೆ ಪಾರಕ್ಕ.
ಹೌದ್.
ಒಟ್ಟ ಹುಡುಗಿ ಟಚ್ ಹುಡುಗ ಬೇಡ.
ಬೇಡ.
ಹುಡುಗನ ಟಚ್ ಹುಡುಗ ಬೇಡ ಅಂದ್ರು.
ಅಂದಾರ. ಹೌದ್.
ಹೌದಿಲ್ಲ?
ಹೌದ್.
ನಡಬರಕ್ ಮತ್ತೇನ್ ತೆಗದಾರ ಸೋಗ.
ಸೋಗ. ಹೌದ್.
ಕೆಣಕುತ್ತನ ಜಗಳಲತ್ತ, ಉಳುಕುತ್ತನ ಬಸರಲ್ಲತ್ತ.
ಹೌದ್ ಹೌದ್.
ನೀ ಹೆಂಗ ಕೆಣಕಿದಿ?
ಹೌದ್.
ನೀ ಹೆಂಗ ಬಸರ್ ಮಾಡಿದಿ?
ಹೌದ್ಲಾ?
ನಮಗ ಸೊಸೆ ಕಾಡಕತ್ತಿದ.
ಹೌದ್ ಹೌದ್.
ತಮ್ಮ.
ಹೌದ್.
ಅದು ಪಿಂಡಾಂಡ ಒಳಗ ತಯಾರಾಗಬೇಕಾದ್ರ ಮೊದಲ ಪ್ರಶ್ನೆಕ ಒಂದನೇ ತಿಂಗಳಕ ಎರಡನೇ ತಿಂಗಳಕ ಉಲ್ಕಂಗಿಲ್ಲ ಅದು.
ಹೌದ್ ಹೌದ್. ಇಲ್ಲ.
3 ತಿಂಗಳು ಚಾಲ್ತಿ ಆದ್ರಪ್ಪ ಉಳ್ಕಕ್ ಚಾಲು ಆತ ಸಣ್ಣಗ ಹೆಂಗ ಸಳಕ್ ಸಳಕ್ ಸಳಕ ಹಿಂಗ.
ಹೌದ್ ಹೌದ್.
ಕೆಣಕತನ ಉಳ್ಕಂಗಿಲ್ಲ.
ಇಲ್ಲ.
ನೀ ಹೇಳಿದಿ ಕೆಣಕುತನ ಜಗಳಲತ್ತ, ಉಳುಕುತನ ಬಸರಲ್ಲತ್ತ.
ಹೌದು.
ಮೊದಲ ಅಂಡ ಅಟ್ಟ ಇರ್ತೈತಿ, ಆಗಾಗ ಪಿಂಡಾಂಡ ಆಗಬೇಕಾದ್ರನ.
ಹೌದ್ ಹೌದ್.
ಅದು 3 ತಿಂಗಳ ದಾಟಿದ ನಂತರ ಉಲಕಕ್ ಹತ್ತೈತಿ ಅದ.
ಹೌದ್ ಹೌದ್.
ಆದ ಉಲಕ ಬೇಕಾದ್ರ ನೀ ಆ ಹಾದಿಂದ ಬಂದ ಅಲ್ಲಿ ಕೂಡಿದಿ.
ಹೌದ್. ಹೌದ್ಲಾ?
ಹಾ.
ಹೌದ್ ಹೌದ್.
ಏನ್ ಈ ಕಡೆದ ಬಂದೆವು?
ಹೌದ್.
ಏನ್ ಈ ಕಡೆದ ಬಂದೆವು? ಏನ್ ಹಿಂದಿಂದ ಬಂದೆ, ಏನ್ ಮುಂದಿಂದ ಬಂದೆ, ಯಾರ ರೋಡಲ್ಲೇ ಬಂದ ನೀ ಅಲ್ಲಿ ಕೂಡಿದಿ.
ಕೂಡಿದೆ.
ಹಂಗಲ್ಲ.
ಹೌದ್ ಹೌದ್.
ನಿಂದು ಐತಿ ಜಾತ್ರೆ.
ಐತ್ಲಾ?
ಹೆಂಗ?
ಹೆಂಗ?
ಪಾಳ್ಯಕ್ಕೊಮ್ಮೆ ಮುದುಕಿ.
ಹೌದ್.
ಏ ಮುದುಕ ಮುದುಕಿ ಅನ್ನಕತ್ತೀನಿ ನನಗ.
ಅನ್ನಕತ್ತಾರಲ್ಲ.
ಇವನು ನೋಡಂತ್ಲೆ ನನಗೊಂದು ನಾನ್ ನೆನಪಾಗಲಿದ್ದಪ್ಪ ಹೆಂಗ?
ಹೆಂಗ?
ನಮ್ಮ ಮನ್ಯಾಗ ಒಂದೆರಡು ಮುದುಕ ಮುದುಕಿ ಅದಾವ್ರಿ.
ಹೌದ್ ಹೌದ್. ಹೌದ್.
ನಮ್ಮ ಮನ್ಯಾಗ ಅದಾವ್ರಿ.
ಹೌದ್ ಹೌದ್.
60 ವರ್ಷ ಮೇಲ್ಪಟ್ಟದು ಮುದುಕ ಒಂದು ಮುದುಕಿ ಅದಾರ ಆಯಿ ಮುತ್ಯ.
ಹೌದ್ ಹೌದ್.
ಹೆಂಗದಾರ ಅಂತ ಕೇಳಿದ್ರ?
ಹೆಂಗದಾರ?
ಇಲ್ಲಿಂದ್ರ ನಾ ಹಾಡ್ ಹೋಗೋಟಿಗೆ ಅವರು ಕೈಸೊನ್ನಿ ವೈಸೊನ್ನಿ ನಡೆಸಿದ್ರು.
ಹೌದ್ ಹೌದ್.
ಒಳಬಾಗಲ್ದಾಗ ಆಯಿ ಕೂತಿದ್ಲ.
ಹೌದ್.
ಹೊರಬಾಗಲ್ದಾಗ ತೀರಾ ಹೊರಗ ಅಂಗಳದಾಗ ಅಜ್ಜ ಕೂತಿದ್ದ.
ಹೌದ್ಲಾ?
ಆಯಿ ಏನಂತ ಸನ್ನಿ ಮಾಡ್ತಿದ್ಲ ಮುದುಕಗ?
ಏನಂತ?
ಹಿಂಗ ಹಿಂಗ ಸನ್ನಿ ಮಾಡ್ತಾಳ ಆಕಿ.
ಹೌದ್ಲಾ?
ಹಿಂಗ ಹಿಂಗ ಬಾ ಬಾ ಅಂತ ಸನ್ನಿ ಮಾಡ್ತಾಳ ಆಕಿ.
ಹೌದ್ ಹೌದ್.
ಅದ ಮುದುಕಿ ಏನತ್ತಿತ್ತ?
ಒಲಿ ಒಲಿ.
ವಾಲಿ ಎತ್ತಿದವ.
ಹೌದು.
ಹಿಂಗ ವಾಲ್ಯ ತಗೊಂಡ್ ಹಾಕ್ತದವ.
ಹಾ, ಹೌದ್.
ಯಾಕ?
ಯಾಕ?
ಅವನು ಡೇಟ್ ಆಫ್ ಮುಗುದಿತ್ತ ಅಲ್ಲಿಗೆ.
ಹೌದ್ಲಾ?
ಅಜ್ಜಂದ ಡೇಟ್ ಆಫ್ ಮುಗುದಿತ್ತ.
ಹೌದ್ ಹೌದು.
ಮುದುಕಿ ಅಂತ.
ಏನಂತ?
ಕಾಲದಾಗ ನನ್ನ ಕುಂಡ್ರು ಗುಟ್ಟಿಲ್ಲ, ನನ್ನ ನಿದ್ದೆ ಮಾಡಿ ಗುಟ್ಟಿಲ್ಲ, ಈಗ ಬಾ ಅಂತೇಳಕ್ಕೆ.
ಎಲ್ಲ ಮುಗಿದ ಬಳಕ.
ಎಲ್ಲ ಮುಗಿದ ಅಂತದ.
ಹೇ.
ಮುದಡ್ಯ.
ಹೌದ್.
ಮತ್ತ ಮುದುಕಿ ಮುದುಕಿ ಅಂತೀಯ, ಬಾ.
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 ಕಬಡ್ಡಿ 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 ಬಾ.
ಬಾ.
ಮುದುಕ ಮುದುಕಿ.
ಹೌದ್ಲಾ?
ಕೇಳ್ದೇನೆ ಇನ್ನೇ ಮೆತ್ತಿಯನ.
ಹೌದ್ ಹೌದ್.
ಅದೇನೋ ಅಂತಾರಲ್ಲ, ಹಂಗಾಗೈತಿ ಇಲ್ಲಿ ಯಾವಾರ ಬ್ಯಾಡಯಪ್ಪ.
ಹೌದ್ ಹೌದ್.
ಹೂ ಮಾರೋ ಜಾಗದಾಗ ಹುಲ್ಲು ಮಾರೋದು ಬೇಡ.
ಹೌದ್ ಹೌದ್.
ಕೆನಕುತ್ತನ ಜಗಳಲ್ಲ, ಹುಲ್ಕುತ್ತನ ಬಸರಲ್ಲ ತಂದಿ ನನ್ನ ಮಾಮ ನೀ.
ಹೌದ್ ಹೌದ್.
ನೀ ಬಸರು ಮಾಡ್ಬೇಕಾದ್ರೆ ನೀನು ಸಾಮಾನ್ಯ ಎಂತದಿತ್ತ ಇಷ್ಟ ಕೇಳಾಕತ್ತೀನಿ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಶಿವ.
ಹೌದ್ ಹೌದ್.
ನೀ ಬಸರು ಮಾಡ್ಬೇಕಾದ್ರ ಅಲ್ಲೋ, ತಗೊಳು ತಗೊಳು ಬಡಿದಾಡಿ ಕೂಡಿದಾಗ ಮಕ್ಕಳು ಹುಟ್ಟ್ಯಾವ.
ಹೌದ್. ಮಕ್ಕಳು ಹುಟ್ಟಾವ.
ನೀನ್ ಸಾಮಾನ್ಯ ಎಂತದಿತ್ತ?
ಎಂತಾದಿತ್ತ?
ಯಾವ ಹಾದಿಂದ ಬಂದ ನನ್ನ ಗರ್ಭದೊಳಗ ನೀ ಕೂಡಿದಿ.
ಕೂಡಿದೆ.
ಒಂದನೇ ತಿಂಗಳದಾಗ ಉಲಿಕಿಲ್ಲ, ಎರಡನೇ ತಿಂಗಳದಾಗ ಉಲಿಕಿಲ್ಲ.
ಹೌದ್ ಹೌದ್.
ಮೂರನೇ ತಿಂಗಳು ಚಾಲ್ತಿ ಆದ್ರಪ್ಲೆ ಒಂದ್ ಸ್ವಲ್ಪ ಈಟಕ ಮಡಿತದ.
ಹೌದ್ಲಾ?
ಅಣಕತನ ನಿಂದೇನೋ ಇಲ್ಲ ಅಲ್ಲಿ.
ಹೌದ್ ಹೌದ್.
ಹೆಂಗ?
ಹೆಂಗ?
ಈ ಹುಡುಗನ್ ನೋಡೋಣ, ಒಂದ್ ಹಾಡು ನೆನಪಾಗತ್ತೆ ನನಗ.
ಹೌದ್ ಹೌದ್.
ತಮ್ಮ.
ಹೌದ್.
ಹಿಂದ ಚೀಯ ಮುದುಕಿ ಅನ್ನಕತ್ತನ್ಲ.
ಹೌದ್ಲಾ?
ನಮ್ಮ ಕಮಿಟಿ ಹಿರಿಯರು, ಮನಿ ಮಾಲಕರು.
ಹೌದ್ ಹೌದ್.
ಹುಡುಗಗ ಹುಡುಗಿಗೆ ಆಯರ್ ಮಾಡಿಸಿದ್ರ.
ಹೌದ್ ಹೌದ್.
ಇನ್ನು ಹುಡುಗ ನನಗೆ ಹೆಂಗ ಅನ್ಬೇಕ?
ಹೆಂಗ?
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ.
ಹುಡುಗರ ತಮ್ಮ, ಹುಡುಗ ಹುಡುಗರಿಗೆ ಕೊಡಕತ್ತಾರ.
ಹೌದ್ ಹೌದ್.
ಅಣ್ಣತಮ್ರ.
ಹೌದ್.
ಹುಡುಗ ಹುಡುಗರಿಗೆ ಕೊಡಕತ್ತಾರ. ಹುಡುಗಿ ಮೇಲೆ ಅಂತ ನ್ಯಾಮಲ ಅಂತ ನಾ ಲೆಕ್ಕ ಬಾಳ ಹಾಕಿದ್ನಿ.
ಹೌದ್ಲಾ?
ಇಲ್ಲಿ ನಾ ಅಂತ ತೋರಿಸ್ತನ.
ಹೌದ್ ಹೌದ್.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ.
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 ನೀ ನಡೆದು ಬಾ ಮೆಲ್ಲಗೆ, ನಾ ಕೊಡಿಸುವೆ ಮಲ್ಲಿಗೆ. ನೀ ನಡೆದು ಬಾ ಮೆಲ್ಲಗೆ, ನಾ ಕೊಡಿಸುವೆ ಮಲ್ಲಿಗೆ. ಹಿಂಗ ಹುಡುಗಿಗೆ ಪ್ರೀತಿ ಬರುವಂಗ ಹಾಡ ಹಾಡ.
ಹಾಡ.
ಹೌದಿಲ್ಲ?
ಹೌದ್ ಹೌದ್.
ಗಣಪತಿ ಸುದ್ದಿ ತೆಗೆದಾರ್ಯಪ್ಪ ಅವರು.
ಹೌದ್ ಹೌದ್.
ಬಾಯಾಗಿಂದ ಹುಟ್ಟ್ಯಾನ ಸಿದ್ದನ್ ಮಾಸ್ತರ.
ಹೌದ್.
ಬಾಯಾಗಿಂದ ಗಣಪತಿನ ಹುಟ್ಟ್ಯಾನ ಅಂತ ಹೇಳಕತ್ತೀರಿ. ನನಗೊಂದ್ ಸ್ವಲ್ಪ ಸಮಸ್ಯೆ ಬರಕತ್ತೈತಿ. ನೀವು ಗುರುಗಳು ಗುರುಗಳು ಹಿಂದಗಡೆ ಮಾತಾಡಕ್ರಿ.
ಹೌದ್ ಹೌದ್.
ಒಂದಿಟ್ಟ ಸಮಸ್ಯೆ ಹೆಂಗ ಬರಕತ್ತೈತಿ ಅಂತ ಕೇಳಿದ್ರ, ಮ್ಯಾಗಿನ ರುಂಡ ನೋಡಿದ್ರ ಒಣ ಕಣಕಿ ಹಸಿ ಮೇವ ಉಗದಂದು ಜೋಪಾನ ಮಾಡ್ಬೇಕ.
ಹೌದ್. ಹೌದ್ಲಾ? ಹೌದ್ ಹೌದ್.
ತಳಗಿನ ಶರೀರ ನೋಡಿದ್ರ ಹುಗ್ಗಿ ಹೋಳಿಗೆ ಹಾಲ ತುಪ್ಪ ಉಣಿಸ್ಬೇಕು ಅವಾಗ.
ಹೌದ್. ಹೌದ್ಲಾ?
ಇವ್ರ ಅಪ್ಪ ಏನ್ ಊಟ ಮಾಡತಾನ?
ಏನ್ ಮಾಡ್ತಾನ?
ನನಗೊಂದ್ ಸ್ವಲ್ಪ ಸಮಸ್ಯೆ ಬರಾಕತೈತಿ.
ಹೌದ್ ಹೌದ್.
ಹೌದಿಲ್ರಿ?
ಹೌದ್.
ಮ್ಯಾಗ ನೋಡಿದ್ರ ಆನಿ ರುಂಡ ಐತಿ.
ಹೌದ್.
ಅವ ಏನ್ ಉಣ್ತಾನ?
ಏನ್ ಉಣ್ತಾನ?
ಏನ್ ಕಣಕಿ ತಿತ್ತಾನೋ?
ಹೌದ್ ಹೌದ್.
ಏನ ಒಣ ವಾಡಿ ತಿತ್ತಾನೋ?
ಹೌದ್ ಹೌದ್.
ಏನ್ ಹೊಟ್ಟೆ ತಿತ್ತಾನೋ?
ಹೌದ್.
ತೆಳಗಿಂದ ನೋಡಿದ್ರ ಹುಗ್ಗಿ ಹೋಳಿಗೆ ಹಾಲ ತುಪ್ಪ ಊಟ ಮಾಡಿಸ್ಬೇಕು.
ಹೌದ್ ಹೌದ್.
ಇಟ್ಟ ಒಂದಿಟ್ಟ ಸಮಸ್ಯೆ ಬರಾಕತೈತಿ.
ಹೌದ್ ಹೌದ್.
ಇನ್ನೊಂದ್ ಎರಡ್ ನುಡಿ ಅನ್ನೋ ಯಪ್ಪ ಮಾಸ್ತರ್ಗಳಿಗೆ ಕೊಡನು.
ಹೌದ್.
ನೀ ತೆಗಿಬೇಡ ನನ್ನ ಹೆಸರ, ತೆಗೆದರ ಅನಸಿನಿ ಹರ ಹಾರ.
ತೆಗಿಬ್ಯಾಡ ನನ್ನ ಹೆಸರ, ತಗದರ ಅನಸಿನ್ಯಾರ.
ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದದ ಉಸಿರ. ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದದ ಉಸಿರ.
ತೆಗಿಬ್ಯಾಡ ನನ್ನ ಹೆಸರ, ತಗದರ ಅನಸಿನ್ಯಾರ.
ನೀನು ತೆಗಿಬೇಡ ನನ್ನ ಹೆಸರ, ತೆಗೆದರ ಅನಸಿನಿ ಹರ ಹಾರ.
ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದ ಉಸಿರ. ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದ ಉಸಿರ.
ಶಾಶ್ವತ ನಾನಂತ ಇರ್ತೀನಿ ಎದ್ರ ಮರ.
ಶಾಶ್ವತ ನಾನಂತ ಇರ್ತೀನಿ ಅಜರಾಮರ.
ಒಪ್ಪಿಲ್ಲ ಅಳತಿಲ್ಲ ಯಾವತ್ತ ನಾ ಪೋರ.
ಒಪ್ಪಿಲ್ಲ ಅಳತಿಲ್ಲ ಯಾವತ್ತು ನಾ ಪೋರ.
ಆಗ ಸುಡದಾಗ ಹುಟ್ಟಾರ ದೇವಿದಿಂದ ಬ್ರಹ್ಮ ದೇವರ.
ಸುಡದಾಗ ಹುಟ್ಟಾರ ದೇವಿಯಿಂದ ದೇವ್ರ.
ಆಗ ಸುಡದಾಗ ಹುಟ್ಟಾರ ದೇವಿದಿಂದ ಬ್ರಹ್ಮ ದೇವರ.
ಸುಡದಾಗ ಹುಟ್ಟಾರ ದೇವಿಯಿಂದ ದೇವ್ರ.
ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳದದ ಉಸಿರ. ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳದದ ಉಸಿರ.
ನೀ ತೆಗಿಬ್ಯಾಡ ನನ್ನ ಹೆಸರ, ತಗದರ ಅನಸಿನ್ಯಾರ. ನೀನು
ತೆಗಿಬೇಡ ನನ್ನ ಹೆಸರ, ತೆಗೆದರ ಅನಸಿನಿ ಹರ ಹಾರ.
ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದ ಉಸಿರ. ನೀ ಮಾಡಾಕ ವಿಧಿಯಾರ, ಹೆಣ್ಣಿನಿಂದ ಉಳದ ಉಸಿರ.
ಆಯತ್ತ ನಾನಂತ ಪ್ರಕೃತಿ ನನ್ನ ಹೆಸರ.
ಆಯತ್ತ ನಾನಂತ ಪ್ರಕೃತಿ ನನ್ನ ಹೆಸರ.
ಸುಣ್ಣದಾಗ ನನ್ನೊಳಗೆ ಹುಟ್ಟಿ ಬಂದಿದಿ ಪೋರ.
ಸುಣ್ಣದಾಗ ನನ್ನೊಳಗ ಹುಟ್ಟಿ ಬಂದದಿ ಪೋರ.
ನನ್ನ ಮದುವೆ ಆದ ವಯ್ಯಾರ, ನಾವು ಎಲ್ಲದಕ್ಕ ತಯ್ಯಾರ.
ನನ್ನ ಮದುವೆ ಆದ ವಯ್ಯಾರ, ನಾವು ಎಲ್ಲದಕ್ಕೂ ತಯ್ಯಾರ.
ನನ್ನ ಮದುವೆ ಆದ ವಯ್ಯಾರ, ನಾವು ಎಲ್ಲದಕ್ಕ ತಯಾರ.
ನಮ್ಮದು ಬೇಡ ಯಾರ, ನಾವು ಎಲ್ಲದಕ್ಕೂ ತಯಾರ.
ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದಾದ ಉಸಿರ. ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದಾದ ಉಸಿರ.
ತೆಗಿಬೇಡ ನನ್ನ ಹೆಸರ, ತಗದರ
ತೆಗಿಬೇಡ ನನ್ನ ಹೆಸರ, ತೆಗೆದರ ಅನಸಿನ ಹರ ಹರ.
ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದ ಉಸಿರ. ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದ ಉಸಿರ.
ಗೋಲಬಾವಿ ನನ್ನೂರ, ದುರ್ಗಮ್ಮ ನಿನ್ನ ದಾರ.
ಗೋಲಬಾವಿ ನನ್ನೂರ, ದುರ್ಗಮ್ಮ ನಿನ್ನ ದಾರ.
ಏ ದುರ್ಗಮ್ಮ ನನ್ನಮ್ಮ, ನಿನಗೆ ನಮಸ್ಕಾರ.
ಏ ದುರ್ಗಮ್ಮ ನನ್ನಮ್ಮ, ನಿನಗೆ ನಮಸ್ಕಾರ.
ನಿನ್ನ ತಮ್ಮ ನಮಸ್ಕಾರ, ಸಭದಾಗ ರೇಖಾ ಹಾಡಾರ.
ನಮಸ್ಕಾರ, ಸಭದಾಗ ರೇಖಾ ಹಾಡಾರ.
ತಮ್ಮ ನಮಸ್ಕಾರ, ಸಭದಾಗ ರೇಖಾ ಹಾಡಾರ.
ನಮಸ್ಕಾರ, ಸಭದಾಗ ರೇಖಾ ಹಾಡಾರ.
ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದಾದ ಉಸಿರ. ನೀ ಮಾಡಕ ವಿಧಿಯಾರ, ಹೆಣ್ಣಿನಿಂದ ಉಳಿದಾದ ಉಸಿರ. Hello, hello. Sanadi, Sandeep Chidoli ಇವರಾದ್ರೂ ಕೂಡ ಕಲೆಗೆ ಬೆಲೆ ಕೊಟ್ಟು 21 ರೂಪಾಯಿಗಳ ಕಾಣಿಕೆ ಕೊಡ್ತಾರೆ. ಅವ್ರಿಗೆದ್ರು ಕೊಡ್ತಾ ಈ ಲಕ್ಷ್ಮೀ ಎಷ್ಟು ಹೆಸರು ಕೊಟ್ಟು ಕಾಪಾಡಿದ್ರೆ ನಾನು ತರಪ್ಲಿಂದ ಬೆಳಕಿರೋದು.